ಅಲ್ಲ ಸುನಂದವ, ಇನ್ನ ಯಾರು ಬರ್ಲಿಲ್ಲ ಇವ್ರು? ಆ ಮುಂಜಾನೆಗ ಲಗುನ ಬರ್ರಿ ಅಂತೇಳಿ ಹೇಳ್ದೆ ಕಿರ್ಜವ, ಆಕೆ ಬಂದಿಲ್ಲ ನೋಡಿ ಇನ್ನ. ನಾನು ಎಲ್ಲಾರು ಬಂದಿರ್ತಾರಂಗಾರ ನಾನು ಲೇಟ್ ಆಗಿ ಹೋದ್ನಿ ಅಂದ್ರ ಮತ್ತೆ ಬೇಕು ಅಂತ ನಿಂದಿರ್ತಾರ ಅಂತ ಹೇಳಿ ಎಲ್ಲವರ ಹಂಗ ಬಿಟ್ಟು ಬನ್ನಿ ಇವ. ಇಲ್ಲಿ ನೋಡಿರ ಯಾರು ಬಂದಿಲ್ಲ. ಹ್ಞೂ ಯಾಕೆ ಯಾರು ಬರ್ಲೇ ಇಲ್ಲ ನೋಡು. ಬರ್ತಾರ ತಡಿ ನೋಡು, ನಿಲ್ಲೇ ಕುಂದ್ರು ನಂದಿಟ. ಆ ಬಂದ್ರ ನೋಡು. ಅಲ್ಲಿ ಕಲವ ಲಗುನ ಬಾ ಅಂತ ಹೇಳಿಲ್ಲ, ಈಗ ಬರಾಕತ್ತಿರುವ ನೀವಿಬ್ರು. ಪಾರಕ್ಕ ಲಗುನ ಬರ್ಬೇಕಿಲ್ಲೇವಾ? ಈ ಬಂದಿವಲ್ಲೇವ, ಹಾರೇ ತಂದಿಟ್ಟ ಹಂಗಾಗಿ ತಡ ಆತ. ಇನ್ನ ಬಂದಿಲ್ಲ ಗುಂಪಿನ ಸಾಹೇಬ್ರು, ಬಂದಿ ತಗೋ. ಹ್ಮ್ ಬರ್ರೆ ಕುಂದ್ರ ಬರ್ರೆ ಪಾರಕ್ಕ. ಕಲವ ಕುಂದ್ರ ಬಾಲೆ. ಅಲ್ಲ ನಮಗೆಲ್ಲ ಹೇಳ್ದಕ್ಕೆ ಈ ಗಿರ್ಜವನ ಆಕೆ ಬಂದಿಲ್ಲ ಇನ್ನ. ಹೂನ ಪಾರಕ್ಕ, ನಾವು ಅದನ್ನ ಕತ್ತಿದ್ದೀವಿ. ಮನಿ ಮನಿಗೆ ಅಡ್ಡಾಡಿ ನಾಳೆ ಗುಂಪಿನ ಸಾಹೇಬ್ರು ಬರ್ತಾರ ಲೋನ್ ಕೊಡ್ತಾರಂತ ಫೋನ್ ಹಚ್ಚಿದ್ರು ಅಂತ ಹೇಳಿ ಹೇಳ್ದಕ್ಕೆ ಆಕೆವ ಇನ್ನ ಬಂದಿಲ್ಲ ನೋಡಕಿನ. ಲೋನ್ ಕೊಡೋದು ಗ್ಯಾರಂಟಿ ಅಂತನ ಪಾರಕ್ಕ? ಹ್ಮ್ ಏನವ ಅಂದಾರಂತ ಒಟ್ಟ ಕೊಡ್ತೇವಂತೇಳಿ ಏನ್ ಮಾಡ್ತಾರ ಏನ, ಬರ್ತಾರಲ್ಲ ಈಗ ಕೇಳುನ್ ತಡ್ರಿ. ಇವ ಕೊಡ ಅಂತ ಹೇಳುನ್ವ, ಒಂದಿಟ್ಟು ರೊಕ್ಕ ಹರ್ಕ ತೆಗ್ಯಾವು, ಹಂಗಾಗಿ ಕೊಟ್ರ ಚಲೋ ಆಕತಿ. ಎಲ್ಲಾರು ಕೂಡ ಹೇಳುನ್ರಿ. ಮತ್ತೀಗ ಹಿಂದಿನ ಲೋನು ತುಂಬೇವಿಲ್ಲ ನಾವೆಲ್ಲಾರು ಕರೆಕ್ಟಾಗಿ, ಈ ಲೋನ್ ಕೊಡಾಕ ಏನವ್ರಿಗೆ ಹೇಳುನ್ರಂತ ಬೇಕರಿ ನಮ್ಗೆ ಲೋನ್ ಅಂತ ಹೇಳಿ. ಅಯ್ಯ ಬಂದ್ರಲ್ ಗುಂಪಿನ ಸಾಹೇಬ್ರು.
ಹಾ, ಎಲ್ಲಾರು ಕೂಡೇ ಬಿಟ್ರೇನ್ರಿ ಅಮ್ಮಾರ? ಚಲೋ ಆತ್ರಿ, ನಾ ಬರೋಗುಟ್ಟ ಎಲ್ಲಾರು ಕೂಡಿದ್ದು. ನನಗೊಂದಿಟ್ಟು ಅರ್ಜೆಂಟ್ ಕೆಲಸ ಐತ್ರಿ, ಬ್ಯಾಂಕಿಗೆ ಹೋಗ್ಬೇಕು. ಅಷ್ಟ್ರೊಳಗೆ ನಿಮಗೆ ಹೇಳಿ ಹೋದ್ರಾತಂತೇಳಿ ಬನ್ನಿರಿ ನಾನು.
ಸಾಹೇಬ್ರ ನಾವು ಲೋನ್ ಹೇಳಿದ್ದೀವಲ್ಲ, ಕೊಡೋದು ಗ್ಯಾರಂಟಿ ಏನ್ರಿ?
ಅದನ್ನೇ ಹೇಳಕ್ ಬಂದೇನ್ರಿ ಅಕ್ಕಾರ. ಈಗ ನೋಡ್ರಿ ಅಕ್ಕಾರ, ಎಲ್ಲಾರು ನೀವು ಲೋನ್ ತೊಗೊಂಡಿರಲ್ಲ ಹಿಂದಿಂದ, ಅದು ಮುಗೀತ್ರಿ. ಇದೊಂದು ತಿಂಗಳು ಕಟ್ಟಿಬಿಟ್ರೆ ಮುಗೀತ್ರಿ ಅದು ಲೋನ್ ನಿಮ್ದು. ಎಲ್ಲಾರು ಕರೆಕ್ಟಾಗಿ ಕಟ್ಕೊಂಡ್ ಬಂದಿರಿ. ಅದಕ್ಕೆ ನಾನು ಹೋಗಿ ಮ್ಯಾನೇಜರ್ ಕೂಡ ಮಾತಾಡೀನ್ರಿ. ಹಿಂಗ್ರಿ ಮತ್ತು ಅವರು ಲೋನ್ ಎಲ್ಲ ಕರೆಕ್ಟಾಗಿ ಕಟ್ಟ್ಯಾರ್ರಿ, ಅವ್ರಿಗೆ ಇನ್ನೊಂದು ಲೋನ್ ಬೇಕಂತ ಕೊಡ್ರಿ ಅಂತೇಳಿ ಕೇಳೇನ್ರಿ. ಅವರು ಆತ್ ತಗೋ ನೋಡುನು ಕೊಡುನಂತ, ಮತ್ತೆ ಹಿಂದಿನ ಲೋನ್ ಕರೆಕ್ಟಾಗಿ ಕಟ್ಟ್ಯಾರ, ಇನ್ನೊಂದು ಲೋನ್ ಕೊಡುನಂತ ಅಂತ ಹೇಳ್ಯಾರಿ. ನಿಮ್ಮೆಲ್ಲ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಕ್ಕೆ ಹೇಳ್ಯಾರಿ ನನಗೆ.
ಏನೇಪ ನೀನು ಎಲ್ಲಾರನು ಕೂಡ ಕೇಳಿ, ಅಲ್ಲ ನಾ ಇನ್ನ ಬಂದೇ ಇಲ್ಲ, ಆಗ ಚಲೋ ಮಾಡಿ ಏನೇ ಹೇಳಾಕ. ಅಲ್ಲ ನಾನು ಈ ಗುಂಪ್ನ್ಯಾಗ ಅದನಿ, ನಾ ಏನ್ ರೊಕ್ಕ ತುಂಬುದಿಲ್ಲ ನಿನಗ? ನಾ ಬರು ಮಟ್ಟ ತಡ್ಯಾಕಾಗುದಿಲ್ಲ? ಏನ ಹೇಳಾಕತ್ತಿದ್ದಲ್ಲ, ಇನ್ನೊಮ್ಮಿಂದ ಹೇಳದನ. ಚಲೋ ಆತ್ ನೋಡಿ ಮುದ್ಕಿದ್, ಏನ್ ಕಿವಿ ಇಟ್ಟ ಚಂದ ಕೇಳಿಸ್ತಾವ ನನ್ನ ರಂಗ, ಇನ್ನೊಮ್ಮಿಂದ ಹೇಳಂತ. ಈ ಮುದುಕಿನ ಗುಂಪಿನ್ಯಾಗ ಎದಕ್ಕೆ ಇಟ್ಕೊಂಡಾರ ಅಂತ ನೋಡ್ ನಾನು. ಯವ್ವ ಅದನ್ನೆಲ್ಲ ಇಟ್ಕೊಂಡತೇವ, ಈ ಮುದುಕಿ ಹೆಸರು ತಗದತಿ, ತಗದ ಒಂದ್ ವರ್ಷ ಆತು, ಆಕಿ ಸೊಸಿನ ಹಾಕೊಂಡತಿ. ಪಾಪ ಅದನ್ನ ಒಂದ್ ದಿನಾನು ಗುಂಪಿಗೆ ಬಂದ್ ಗುಡ್ದಿಲ್ಲ ಈ ಮುದುಕಿ. ನಾ ಹೊಕ್ಕೆನಾಳ ನಾ ಹೊಕ್ಕೆನಾಳ ಅಂತೇಳಿ ತಾನ ಬರ್ತಾಳ.
ಅಯ್ಯೋ ದೇವ್ರಿ, ಈ ಅಮ್ಮಾರ್ ಕೇಳುವಂಗೆ ಹೇಳ್ಬೇಕನ್ರಿ ಈಗ? ಅಲ್ರಿ, ಈ ಅಮ್ಮಾರ್ದ ಹೆಸರು ತೆಗೆದ್ರು ಬರ್ತಾರಲ್ರಿ ಇವ್ರು. ಇವ್ರು ಯಾರ ಬ್ಯಾರೆದಾರ್ದ ಹೆಸರು ಹಾಕಿದ್ದಿಲ್ರಿ ಇವ್ರ ಬದ್ಲಿ, ಮತ್ತೆ ಯಾಕೆ ಬರತ್ತಾರ ಇವ್ರು?
ಆಕಿ ಸೊಸಿದ್ ಹಾಕೇತ್ರಿ, ಈ ಅಮ್ಮಗ ವಯಸ್ಸಾಗ್ಯಾವ ಅಂತೇಳಿ ತಗದು ಆಕಿ ಸೊಸಿ ಹೆಸರು ಹಾಕೇತ್ರಿ. ಆದ್ರೂ ಆಕಿ ಸೊಸಿನ ಗುಂಪಿಗೆ ಬಂದ ಕೊಡುದಿಲ್ರಿ ಈಕಿ ಅಮ್ಮ, ತಾನ ಓಡ್ ಬರ್ತಾಳ್ರಿ. ಬೇ ಅಮ್ಮ ಇನ್ನೂ ಏನು ಹೇಳಿಲ್ಲ, ಇನ್ನು ಮೇಲೆ ಚಾಲು ಮಾಡ್ಬೇಕು. ಹ್ಮ್ ಹೌದನ, ಹಂಗಾದ್ರ ಸರಿ ಆತ್ ತಗೋಪ್ಪ, ಮಾತಾಡ್ ನೀ ನಿಂತಲ್ ಸುಮ್ನ.
ನೋಡ್ರಿ ಅಕ್ಕಾರ, ಹೋಸತ ನಿಮಗ ಲೋನಿಂದ ಮೂವತ್ತು ಸಾವಿರ ಕೊಟ್ಟಿತ್ರಿ, ಈ ಸತ ಅವ್ರು ನಲ್ವತ್ತು ಸಾವಿರ ಕೊಡ್ತೇನೆ ಅನ್ನಕತ್ತಾರಿ ಮ್ಯಾನೇಜರ್.
ಅಯ್ಯ ಬರೀ ನಲ್ವತ್ ಸಾವಿರ ರೀ, ಯಾಕ್ರಿ ನಾವ್ ಐವತ್ತು ಹೇಳೇವ್ರಿ? ಹ್ಮ್ ಹೌದ್ರಿ, ಐವತ್ ಬೇಕು, ನಲ್ವತ್ ಬ್ಯಾಡ್ ಬಿಡ್ರಿ, ನಮಗ ಐವತ್ತ ಬೇಕ್ರಿ. ಹೇಳ್ರಿ ಅವ್ರಿಗೆ, ಹೋದ್ ಸತದ್ದು ಕರೆಕ್ಟಾಗಿ ತುಂಬೇರಿ ನಾವೆಲ್ಲರೂ. ಈ ಸತ ಐವತ್ ಕೊಟ್ರ ಏನಾರ ಒಂದ್ ಬಾಳೆ ಆಕತ್ರಿ, ನಲ್ವತ್ ತಗೊಂಡ್ ಏನ್ ಮಾಡುನು, ನಮಗ ಐವತ್ತ ಬೇಕ್ರಿ.
ನಾನು ಹೇಳೇನ್ರಿ ಅವ್ರಿಗೆ, ಹೋಸತ ಮೂವತ್ತು ಕೊಟ್ಟಿತ್ರಿ ಅವ್ರು ಕರೆಕ್ಟಾಗಿ ತುಂಬ್ಯಾರ, ಈ ಸತ ಐವತ್ತು ಬೇಕಂತ ಕೇಳಾಕತ್ತಾರಿ ಅವ್ರೆಲ್ಲಾರು ಹೆಣ್ಮಕ್ಳು, ಐವತ್ತು ಕೊಡ್ರಿ ಅಂತ ಹೇಳೇನ್ರಿ ನಾನು.
ಏನಂತೆಪ್ಪ ಐದ್ ಸಾವಿರ ಕೊಡ್ತಾರಂತ? ಬರೀ ಐದ್ ಸಾವಿರ ಅಲ್ಲ, ಐದ್ ಸಾವಿರ ತಗೊಂಡ್ ಏನ್ ಮಾಡ್ಬೇಕು ನಾವು? ಹೋದ್ ಸತಾನ ಮೂವತ್ ಸಾವಿರ ಕೊಟ್ಟತಿ, ಆ ಅದನ್ನೆಲ್ಲ ನಾವು ಚಂದಾಗೆ ತುಂಬೇವಿ, ಒಂದ್ ರೂಪಾಯಿ ಬಿಡ್ಲಂಗ ತುಂಬೇವಿ ತಿಂಗಳ ತಿಂಗಳ. ಅಲ್ಲ ಹೋದ್ ಸತಾನ ಮೂವತ್ ಕೊಟ್ಟತಿ, ಈಗ ಐದ್ ಕೊಡ್ತಾನಂತ ಅವ ಬರೇ. ಎದಕ್ಕಕ್ಕ ಐದ್ ಸಾವಿರ ರೂಪಾಯಿ? ಆ ಚಲೋ ಬಿಡು ನಿನ್ ಗುಂಪಿದ್, ಬೇಡ ಬೇಡ ನಮ್ಮ ಗುಂಪು ಕಿತ್ಕೊಂಡ್ಬಿಡ್ತೇವೆ ನಾವು, ನಮ್ ರೊಕ್ಕ ನಮ್ಗೆ ಕೊಟ್ಬಿಡ್ ನೀ ಹೊಳ್ಳಿ ತುಂಬಿದ್ದು.
ಚಲೋ ಆತ್ ನೋಡಿ ಮುದ್ಕಿದ್. ಲೇಕಲ ಕಿವ್ಯಾಗ ಚೀರ್ ಹೇಳಿ ಆಕಿಗೆ ಏನ್ ಅನ್ನೋದು, ಕಿವ್ಯಾಗ ಅದ ಕಿವಿಗೆ ಪರ್ದಿ ಹರಿಬೇಕು ನೋಡ್ದು ಹಂಗ ಚೀರದಕ್ಕ. ಅವ್ರ ಐವತ್ತಂತ ಅವ್ರಂತಾರ, ಐದಂತ ಇದಂತತಿ. ಒಟ್ಟ ಮುದಿಕ್ ತನಗ ಕುಂದ್ರದೇಲ್ ನೋಡಿದ. ಕಿವಿ ಕೇಳುದಿಲ್ಲ ಬಿಡುದಿಲ್ಲ, ತಾನ ಬರ್ತಾ. ಆ ಸೊಸಿ ಕಳಿಸ್ಬೇಕಿಲ್ಲ, ಇಲ್ಲ ತಾನ ಓಡಿ ಬರ್ತಾಳೆ. ಇಲ್ಲಿ ಬಂದು ನಮಗಿಟ್ಟ ಇದನ್ನ ಹಚ್ಕೊಂಡು ನಿಂತ್ಬಿಡ್ತಾಳೆ. ಬೇಮ್ಮ ಐದಲ್ಲ ಐವತ್ತು, ಐವತ್ ಸಾವಿರ ಕೇಳಾಕತ್ತತಿ. ಹ್ಮ್ ಐವತ್ತ? ಹ್ಞೂ ಹ್ಞೂ ಐವತ್ ಸಾವಿರನ ಕೊಡನ್ನೋರ್ಗೆ. ಐದು ಪೈದು ಅಂದ್ರೆ ಆಗೋದಿಲ್ಲ ನಮಗ. ಅವೆದಕ್ಕೆ ಹತ್ತವು ಬಳಸಿ ಹೊಕ್ಕವು. ಐವತ್ತಾದ್ರೆ ಏನಾರ ಬಾಳೆ ಆಕತಿ. ಐವತ್ ಸಾವಿರ ಬೇಕು ನಮಗ.
ಯಪ್ಪ ಅಮ್ಮಾರ, ಇವ್ರಿಗೆ ಕಿವಿ ಕೇಳುದಿಲ್ಲ ಬಿಡುದಿಲ್ಲ, ಇಷ್ಟು ತಲೆ ಹಿಡಿಸ್ತಾರ ನೋಡಿ ಇಲ್ಲಿ ಬಂದು.
ಅಯ್ಯೋ ಹಂಗ ತಗೋರಿ ಯಾಕೆಮ್ಮ, ಆಕಿದೇನ್ ತಲೆ ಹಚ್ಕೋಬೇಡ್ರಿ ನೀವು, ಹೇಳ್ರಿ ಮುಂದಿಂದ.
ಹಾಂ ಅದರಿ ಅಕ್ಕಾರ, ನಾನೇ ಹೇಳೇನ್ರಿ ಅವ್ರಿಗೆ, ಹೋದ್ ಸತ ಅವ್ರು ಚಂದಗೆ ತುಂಬ್ಯಾರ, ಈ ಸತ ಐವತ್ತು ಬೇಕನ್ನತ್ತಾರಿ, ಐವತ್ತು ಕೊಡ್ಬೇಕಂತ್ರಿ ಅಂತ ಹೇಳೇನ್ರಿ ಮ್ಯಾನೇಜರ್ಗೆ. ಅವರು ನೋಡ್ತಾನಿ ಯೋಚನೆ ಮಾಡ್ತಾನಿ ಅಂತ ಹೇಳ್ಯಾರ್ರಿ. ಕೊಡ್ಬೋದ್ರಿ ಐವತ್ತು, ಕೊಡ್ಬೋದೇನೋ ಕೊಡ್ತಾರ್ರಿ ಐವತ್ತು, ಕೊಡ್ತಾನಂತ ನಾ ಇಲ್ಲ. ನೀವು ಏನು ಮಾಡ್ರಿ, ನಾನು ನಾಳೆ ಬರ್ತಾನೆ, ನಿಮ್ಮ ಆಧಾರ್ ಕಾರ್ಡ್ ಒಂದೊಂದು ಫೋಟೋ ಕೊಡ್ರಿ ನನ್ನ ಕೈಯಾಗ. ಆಧಾರ್ ಕಾರ್ಡ್ ಜೆರಾಕ್ಸ್ ಮತ್ತು ಒರಿಜಿನಲ್ ಎರಡೂ ಕೊಡ್ರಿ. ನಾ ಜೆರಾಕ್ಸ್ ಇಟ್ಕೊಂಡು ಒರಿಜಿನಲ್ ನಿಮಗೆ ಆಮೇಲೆ ತಂದು ಕೊಡ್ತೇನೆ ರೀ ಹೊಳ್ಳಿ. ಮತ್ತು ಇನ್ನೊಂದು ರೀ, ಯಾರ್ಯಾರಿಗೆ ಬೇಕು ಯಾರ್ಯಾರಿಗೆ ಬೇಡ ಲೋನ್ ಅನ್ನೋದು ನೀವು ಯೋಚನೆ ಮಾಡ್ರಿ, ಮಾತಾಡ್ಕೊರಿ. ಯಾರ್ಯಾರಿಗೆ ಬೇಕಲ್ಲ ಅವ್ರದ್ದು ಲಿಸ್ಟ್ ಕೊಡ್ರಿ ನನ್ನ ಕೈಯಾಗ, ಅವ್ರಿಗೆ ಎಷ್ಟು ಬರುವಂಗೆ ನಾನು ಸ್ಯಾಂಕ್ಷನ್ ಮಾಡಿಸ್ತೇನೆ ರೀ ಲೋನ್.
ಏನ ಗುನು ಗುನು ಅಂತಾನಲ್ಲಿವ, ಏನ ತಮ್ಮ ಜೋರಾಗಿ ಹೇಳು. ನಾಳೆ ಅವ್ರು ಬರ್ತಾರಂತ, ಅವ್ರಿಗೆ ಆಧಾರ್ ಕಾರ್ಡು ಫೋಟೋ ಕೊಡ್ಬೇಕಂತ. ಇವಾಗೆಲ್ಲ ಆಧಾರ್ ಕಾರ್ಡ್ ಆಕಿ ಸೊಸಿದಂತ ಹೇಳಿವ, ಮತ್ತೆ ಅಕ್ಕಿ ತಂಗಿಂದಾಳಕಿ, ಮತ್ತೆ ಅದ್ಕೊಂಡು ಹನಗ ಹನಗ್ಲ ಹಿಡಿಸ್ಕೊಂಡು ನಿಂದಿರ್ತಾಳಕಿ ಸೊಸಿದಂತ ಹೇಳಕಿ. ಮತ್ತ ಅದನ್ನ ಹೇಳಾಕ ನರ ಹರ್ಕೋಬೇಕಾಕತ್ ನಾವು ಜೋರಿಗೆ ಚಿರಾಡಿ. ಅದನ್ನೊಂದು ಹೇಳ್ಬೇಡಿ ಈಗ, ಆಕಿ ಸೊಸಿ ತಗೊಂಬ ಅಂತ ಹೇಳಿ Aadhaar card photo. Aadhaar card photo ಅಂತನ ಎದಕ್ಕಂತ? ಫೋಟೋ ತೆಗಿಸ್ಬೇಕನ ಇನ್ನ? ಅಲ್ಲಿ ನನ್ನ ಫೋಟೋನೇ ಇಲ್ಲ, ಅವಾಗ ತೆಗ್ಸಿದ್ದು ಖಾಲಿ ಆಗ್ಬಿಟ್ಟವು. ಅದಕ್ಕೆ ಇದಕ್ಕೆ ಅದಕ್ಕೆ ಇದಕ್ಕೆ ಕೊಟ್ಟು ನನ್ನ ಫೋಟೋನ ಇಲ್ಲಿ ಬಿಡ್ಲೆ. ನಾಳೆ ಚಂದಗೆ ರೆಡಿ ಆಗಿ ಹೋಗಂಗಾರ ಫೋಟೋ ತೆಗ್ಸ್ಕೊಂಬರ್ತೇನೆ ತಡಿ. ನಾನು ಚಂದಗೆ ರೆಡಿನ ಆಗಿರ್ತಾನೆ ನಾನು. ಈ ಬಿಳೆ ಕೂದ್ಲೊಂದು ಆಗ್ಬಿಟ್ಟವಲ್ಲ, ಇವ ಚಂದ ಬರುದಿಲ್ಲ. ಹ್ಮ್ ಉಳಿದಿದ್ದೆಲ್ಲ ನನ್ನ ಮಕ ಮಾರಿ ಎಲ್ಲ ಮಸ್ತ್ ಬರ್ತಾವ, ಮೂಗು ಕಣ್ಣು. ಈ ಬಿಳೆ ಕೂದ್ಲಿದ್ದ ನೋಡಿ ನನಗೆ ಸಮಸ್ಯೆ ಆಗ್ಬಿಟ್ಟತಿ. ನೋಡ್ ನೋಡಿ ಅಟ್ಟೈತಿ ಮುದುಕಿದು. ಅಲ್ಲ ಮುದುಕಿಗೆ ಮತ್ತೆ ಬಿಳೆ ಕೂದ್ಲಾಗ್ಯಾವು, ಆ ಫೋಟೋದಾಗ ಕರ್ರಗ ಬರ್ಬೇಕನ ಈಕಿಗೆ? ಪುಣ್ಯೇನ ಈ ಮುದುಕಿ ಗೊತ್ತಿಲ್ಲ ಆ ಫೋಟೋದಾಗ ಬಿಳೆ ಕೂದ್ಲ ಕರ್ಗ ಮಾಡಕ್ ಬರ್ತೈತೆ ಅಂತೇಳಿ. ಅದೇನಾರ ಗೊತ್ತಾತಂದ್ರ ಫೋಟೋದವನ ಫೋಟೋ ತೆಗ್ಯಾನ್ ಬಿಡುದಿಲ್ಲ ನಡೀಕಿ. ಎಲ್ಲಾನು ಕರ್ಗ ಮಾಡಿಸ್ಕೊಂಡು ಹಳೆ ಸಣ್ಣ ಹುಡುಗಿ ಸಣ್ಣ ಹುಡುಗಿ ಆದಂಗ ಹಂಗ ಮಾಡಿಸ್ಕೊಂಡ್ ಬರ್ತಾಳ ತಗಿ ತಗೋ ಈಗ ಫೋಟೋ. ಬೇಮ್ಮ ನಿಂದಲ್ಲ ಫೋಟೋ, ನಿನ್ ಸೊಸಿದು. ಗುಂಪಿನ್ಯಾಗ ಈಗ ನಿನ್ ಹೆಸರಿಲ್ಲ, ನಿನ್ ಸೊಸಿದ ಹೆಸರೈತಿ. ಅಕ್ಕಿದ ಆಧಾರ್ ಕಾರ್ಡು ಅಕ್ಕಿ ಫೋಟೋ ಬೇಕು. ಓ ಹೌದಾನ? ಆ ತಗೋ, ಅದನ್ನ ತಗೊಂಬರ್ತೇನೆ ತಗೋ.
ನೋಡ್ರಿ ಅಕ್ಕಾರ, ನಾನು ಲೋನ್ ಕೊಡ್ತೇನೆ, ನೀವು ಕೇಳ್ದಟ್ಟ. ನೀವು ಐವತ್ತು ಸಾವಿರ ಕೇಳಿರಿ, ಐವತ್ತು ಸಾವಿರನ ಕೊಡ್ತಾನೆ. ಹಾಂ, ಎಲ್ಲಾರು ಕರೆಕ್ಟಾಗಿ ತುಂಬಕ್ರಿ.
ಏನಂದೆ ತಮ್ಮ? ಎಲ್ಲಾರ್ದು ನಾ ಒಬ್ಬಕ್ಕೆ ತುಂಬಕ್ಕ? ಯಾಕಪ್ಪ? ಆ ಯಾಕಂತ ನಾನು ರೊಕ್ಕ ಇವ್ರು ಕೊಟ್ಟಿರ್ತೀನಿ ಎಲ್ಲಾರ್ಗಿ, ಅವ್ರ ಕೂಡ ತುಂಬಿಸ್ಕೋದ್ ಬಿಟ್ಟು ರೊಕ್ಕ ಅವ್ರಿಗೆ ಕೊಟ್ಟು ನಾ ತುಂಬಂತಿಯಲ್ಲ, ನನಗ್ ತುಂಬಂತಿಯಲ್ಲ ನೀನು? ಹ್ಮ್ ಬಾ, ಲೋನ್ ತಗೊಳ್ಳೋರ ಬಿಡಾಡ್ಯಾರು, ನಾ ತುಂಬಕ್ಕ ಅವ್ರ ರೊಕ್ಕ? ನಾ ಯಾಕೆ ತುಂಬಲೆ ತಮ್ಮ? ನನಗೆ ಎಟ್ ಕೊಟ್ಟಿರ್ತಿಯಲ್ಲ ಅಷ್ಟ ತುಂಬ್ತಾನ ನಾನು. ನಿಂದೆಂತ ಲೆಕ್ಕ ತಮ್ಮ ಇದು? ಯಾವ ಬ್ಯಾಂಕಿನಿಂದ ಬಂದಿ ನೀನು? ಆ ಅವ್ರಿಗೆಲ್ಲ ಲೋನ್ ಕೊಟ್ಟು ನನಗೊಬ್ಬಕಿಗೆ ಕರೆಕ್ಟಾಗಿ ತುಂಬಕಂತಿಯಲ್ಲ ನೀನು? ನಾ ಯಾಕೆ ತುಂಬಲಿ ಅವ್ರ ರೊಕ್ಕ? ಬೇಕಂದ್ರ ಅವ್ರ ಕಡೆನ ತುಂಬಿಸ್ಕೋ, ನನಗೆ ಎಷ್ಟು ಕೊಟ್ಟಿರ್ತಿಯಲ್ಲ ಅಷ್ಟ ತುಂಬ್ತಾನ ನಾನು. ರೊಕ್ಕ ಕೊಡೋದು ಅವ್ರಿಗೆ ಕೊಡ್ತಾನ ಲೋನು, ನಾನು ಕರೆಕ್ಟಾಗಿ ತುಂಬಂತಾನೆ. ಹಾ ನನಗೇನು ಗೊತ್ತಾಗುದಿಲ್ಲ ಅಂತ ಮಾಡ್ಯಾನ? ಈ ಮುದುಕಿಗೇನು ಗೊತ್ತಾಗುದಿಲ್ಲ, ಏನು ಹೇಳಿದ್ರು ಮಾಡ್ತದಂತ ಮಾಡ್ಯಾನ? ನನಗೂ ಎಲ್ಲ ಗೊತ್ತಾಕತಿ, ನಾನು ಕಲತನಿ ಒಂದನೇ ಕ್ಲಾಸ್. ಹಾ ನೀಗ ಎಷ್ಟು ಕಲಿತ್ರು ನಂದು ಒಂದನೇ ಕ್ಲಾಸಿಗೆ ಸಮ ಆಗುದಿಲ್ಲ ಅದು. ಹಾ ಗೊತ್ತಾಕತ್ ನನಗೂ ಎಲ್ಲ ತಿಳಿತೈತಿ. ಅವ್ರಿಗೆ ಲೋನ್ ಕೊಟ್ಟು ನನಗೆ ತುಂಬಂತ ನೀವು ರೊಕ್ಕ.
ಅಯ್ಯೋ ಅಮ್ಮಾರ, ನಾ ಯಾವಾಗ ಅಂದೇನ್ರಿ ಹಂಗ?
ಅಯ್ಯೋ ತಡ್ರಿ, ನೀವು ಹಂಗ ಅಂದಿಲ್ಲ. ಆ ಮುದುಕಿಗೆ ಕಿವಿ ಕೇಳುದಿಲ್ಲಲ್ರಿ, ಅದಕ್ಕೆ ಹಂಗ ಅನ್ಕೊಂಡತ್ತದ. ಬೇ ಅಮ್ಮ, ಎಲ್ಲಾರ್ದು ನಿನಗ್ ತುಂಬ ಅಂದಿಲ್ಲ ಅವ್ರು, ಎಲ್ಲಾರು ಕರೆಕ್ಟಾಗಿ ತುಂಬ್ರಿ ಅಂತ ಹೇಳಿರವ್ರು. ಅಂದ್ರೆ ಲೋನ್ ತಗೊಂಮಟ ತಗೊಂಡು ಆಮೇಲೆ ನನ್ನ ಕಡೆ ರೊಕ್ಕಿಲ್ಲ ನಿನ್ ಕಡೆ ರೊಕ್ಕಿಲ್ಲ ಅಂತ ಹೇಳಿ ಕಂತು ಬಿಡ್ತೇವಲ್ಲ, ಹಾ ಹಂಗ ಮಾಡಾಕೋಬೇಡ್ರಿ, ಕರೆಕ್ಟಾಗಿ ನೀಟಾಗಿ ತಿಂಗಳ ತಿಂಗಳ ತುಂಬ್ರಿ ಅಂತ ಹೇಳಾಕತ್ತಾರ ಅವ್ರು. ಹೌದನ? ಅವ ಒಮ್ಗೆ ನನ್ ಮಕ ನೋಡ್ಕೊಂಡು ಎಲ್ಲಾರ್ದು ತುಂಬಕು ಅಂತ ಅಂದಂಗಾತ್ ನನಗ, ಅದಕ್ಕೆ ಹಂಗ ಅನ್ಯಾನ. ನನಗ ನೀ ಒಬ್ಬಕ್ಕೆ ತುಂಬಕ್ ಎಲ್ಲಾರ್ದು ಅಂದಂಗಾತ್, ಅದಕ್ಕೆ ಹಂಗ ಅನ್ಯವ ನಾನು. ಇವು ಒಂದ್ ಚೂರ ಚೂರು ಯಾಕ ಮಂದಾಗ್ಬಿಟ್ಟ ಕಿವಿ. ಹ್ಮ್ ಕೇಳಿಸ್ತತೆಲ್ಲ, ಸ್ವಲ್ಪ ಕೇಳಿಸುದಿಲ್ಲ ಅಷ್ಟ. ಅದು ಎಲ್ಲಾರು ತುಂಬಕಂದಿದ್ದು ಎಲ್ಲಾರ್ದು ತುಂಬಕ ಅಂದಂಗ ಕೇಳಿಸ್ತ ಅಷ್ಟ, ಮತ್ತೇನಿಲ್ಲ. ಇಲ್ಲಿ ತಗೋಪ, ತುಂಬ್ತೆ ತಗೋ, ಎಲ್ಲಾರು ತುಂಬ್ತೇವೆ. ನೋಡ್ ನೋಡ್ ಸೋಗ್ ನೋಡು, ಚೂರ ಚೂರ್ ಕೇಳುದಿಲ್ಲ ಅಂತ ಮುದುಕಿಗೆ. ಕಿವಿನ ಡಮಾರ್ ಅಂದಾವು, ಚೀರ್ಬೇಕ್ ಹಂಗೈಕಿ ಕಿವಿ ಕೇಳ್ಬೇಕಂದ್ರೆ ಮತ್ತ ಚೂರ ಚೂರ್ ಕೇಳುದಿಲ್ಲ ಅಂತಾಳ. ಅಲ್ಲ, ಎಲ್ಲಾರು ಚಂದಗೆ ತುಂಬ ಕಂದಿದ್ದಕ್ಕನ ಈ ಮುದುಕಿ ಹಿಂಗ್ ಮಾಡಾಕತ್ತತಿ. ಇನ್ ಎಲ್ಲಾರ್ದು ನೀನ ತುಂಬ ಕಂದಿದ್ರೆ ಬಿಡ್ತಿತ್ತ ಅವನ? ಆ ಸಾಹೇಬನ್ ಹಿಡಿದು ಜಾಡ್ಸೆ ಬಿಡ್ತಿತ್ ನಡಿ ಇವತ್ತಿ ಮುದುಕಿ.
ಈ ಅಮ್ಮಾರು ಇವ್ರ ಕಿವಿನೋ ಯಪ್ಪ ದೇವ್ರಿ, ಇವ್ರ ಮನೆಯನ್ನಾರ ಹೆಂಗಿರ್ತಾರನ ಇವ್ರು ಕೂಡ. ಆ ತಗೋರಿ ಅಕ್ಕಾರ, ಹಂಗಾರೆ ನಾನು ನಾಳೆ ಬರ್ತಾನೆ. ಎಲ್ಲಾರು ಆಧಾರ್ ಕಾರ್ಡು ಫೋಟೋ ತಾರ್ರಿ. ನಾಳೆ ಬಂದು ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಸೈಗಿ ಮಾಡಿಸ್ಕೊತಾನಂತ. ಒಂದು ಹದಿನೈದು ಇಪ್ಪತ್ತು ದಿನ ಬಿಟ್ಟು ಬರ್ತತಂತ್ರಿ ಲೋನ್. ಅಷ್ಟ್ರೊಳಗೆ ಇದು ಹಳೇದು ಲೋನ್ ಕಟ್ಟೋದು ಮುಗಿತೈತ್ರಿ. ಇದೊಂದು ತಿಂಗಳು ಲಾಸ್ಟ್ ಐತ್ರಿ. ಎಲ್ಲಾರು ಅದೊಂದು ಕಟ್ಬಿಡ್ರಿ, ಮುಗಿತೈತಿ. ಆಮೇಲೆ ಹೊಸ ಲೋನಿನ ರೊಕ್ಕ ಬಂದ್ಮೇಲೆ ಚಲೋ ಆಕತ್ರಿ ಅದಕ್ಕೆ ಅಂತ ಕಟ್ಟೋದು. ಅಂದಂಗ್ರಿ ಮತ್ತೆ ಇನ್ನ ಯಾರ್ಯಾರು ಬೇಕು ಯಾರ್ಯಾರು ಬೇಡ ಅನ್ನೋದು ಅದೊಂದು ಮಾತಾಡ್ಕೊಂಡು ಹೇಳ್ರಿ ನನಗೆ. ಎಷ್ಟು ಮಂದಿಗೆ ಬೇಕಲ್ಲ ಅಷ್ಟ ಲೋನ್ ಮಾಡಿಸ್ತೇನಂತ್ರಿ ನಾನು.
ಹ್ಞೂ ರೀ, ಆತ್ ತಗೋರಿ, ಹೇಳ್ತೇವಂತ ನಾಳೆಗೆ.
ಹ್ಞೂ ರೀ ಅಕ್ಕಾರ, ಹಂಗಾರೆ ನಾಳೆ ಬರ್ತಾನಂತ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.